ಈ ಸಿನಿಮಾ ಬಗ್ಗೆ ಹೇಳ್ಬೇಕಂದ್ರೆ, ನಮ್ಮ ಹರೀಶ್ ಸರ್ ನನಗೆ ಕತೆ ಹೇಳಿದಾಗ ನಾನು ತುಂಬ ಇಂಟ್ರೆಸ್ಟ್ ಆಯ್ತು ಈ ಕತೆ ಬಗ್ಗೆ. ತುಂಬ ಕಾಮಿಡಿ ಸಬ್ಜೆಕ್ಟ್ ಒಂದು ಮಾಡೋಣ ಅಂತ ನಾವಿಬ್ಬರು ಒಂದು ಸ್ವಲ್ಪ ಸಮಾಲೋಚನೆ ಮಾಡಿ ಈ ಸಿನಿಮಾನ ತುಂಬ ಚೆನ್ನಾಗಿ ನಿರ್ದೇಶನ ಮತ್ತು ನಟನೆ ಕೂಡ ಅವರೇ ಮಾಡ್ತಾ ಇರೋದ್ರಿಂದ ತುಂಬ ಚೆನ್ನಾಗಿ ಮೂಡಿ ಬರ್ತಾ ಇದೆ. ಇದುವರೆಗೂ ಒಂದು ಶೆಡ್ಯೂಲ್ ಮುಗಿಸಿದ್ದೀವಿ. ಎರಡನೇ ಶೆಡ್ಯೂಲ್ ಮುಂದೆ ಆ, ಇಪ್ಪತ್ತನೇ ತಾರೀಕು ಮೇಲೆ ಮಾಡೋಣ ಅಂತ ಅನ್ಕೊಂಡಿದ್ದೀವಿ. ಮುಂದಿಂದು ಹರೀಶ್ ಅವ್ರು ಹೇಳ್ತಾರೆ.
ಮುಂಚೆಯಿಂದನೂ ನಾನು ಈಗ ಆ, ನಮ್ಮ ಜೊತೆ ಆ, ನನ್ನ ಜರ್ನಿನ ಪರ್ಸನಲ್ ಆಗಿ ಒಬ್ಬ ಆರ್ಟಿಸ್ಟ್ ಆಗಿ ನೀವು ತುಂಬಾ ವರ್ಷಗಳಿಂದ, ಇಪ್ಪತ್ತೈದು ವರ್ಷದ ನನ್ನ ಏನ್ ಜರ್ನಿ ಇದೆ, ಅಲ್ಲಿಂದನೂ ನೋಡ್ಕೊಂಡ್ ಬಂದಿದ್ದೀರ ಮಾಧ್ಯಮದವರು. ಇವತ್ತು ಮತ್ತೆ ಒಬ್ಬ ನಾಯಕನಾಗಿ ಮಾಡ್ತಾ ಇರ್ಬೇಕಾದ್ರೆ, ಒಬ್ಬ ನಿರ್ದೇಶಕನಾಗಿ ನಿಮ್ಮ ಮುಂದೆ ಬರ್ತಾ ಇರ್ಬೇಕಾದ್ರೆ, ನೀವೆಲ್ಲರೂ ಸೇರಿ ನನಗೆ ಖುಷಿ ಕೊಡ್ತಾ ಇದೆ. ಆ, ನಮ್ಮ ಜೊತೆಗೆ ಹಿರಿಯ ನಟರಿದ್ದಾರೆ. ಸೊ ಹಾಗಾಗಿ ಫಸ್ಟ್ ನಾನು ಅಶೋಕ್ ಸರ್ ಆಗಲಿ, ಉಮೇಶ್ ಸರ್ ಆಗಲಿ ಅವ್ರು ಮಾತಾಡ್ಲಿ, ತದನಂತರ ನಾನು ಮಾತಾಡ್ತೀನಿ. ಹೀರೋಯಿನ್ಸ್ ಇದ್ದಾರೆ, ಇನ್ನೊಂದಷ್ಟು ಜನ, ಒಂದು ಏಳು ಎಂಟು ಜನ ಹೀರೋಯಿನ್ಸ್ ಇದ್ದಾರೆ. ಆಲ್ಮೋಸ್ಟ್ ಎಲ್ಲರೂ ಗೆಸ್ಟ್ ಅಪಿಯರೆನ್ಸ್ ತರ ಬಂದು ಹೋಗ್ತಾರೆ. ಮೇನ್ ಹೀರೋ, ಪ್ರಧಾನ ಹೀರೋಯಿನ್ ಆಗಿ ಪ್ರಕೃತಿ ಅವರು ಆ, ಕಾಣಿಸ್ಕೊಂಡಿದ್ದಾರೆ. ಅಂಡ್ ಆರಾಧನಾ ಅವರು ಅದೇ ನಮ್ಮ ಪಪ್ಪಿ ಸೀನ್ ಒಂದಿದೆ ಲಾಸ್ಟಲ್ಲಿ, ಪಪ್ಪಿ ಸೀನಲ್ಲಿ ಬರುವಂತ ಆ, ಹೆಣ್ಮಗು. ಆ, ಚಿತ್ಕಲಾ ಬಿರಾದರ್ ಅವರು ಆಮೇಲೆ ಅಶೋಕ್ ಸರ್ ಹೀರೋಯಿನ್ ತಂದೆ ತಾಯಿ ಪಾತ್ರದಲ್ಲಿ ಕಾಣಿಸ್ಕೊಳ್ತಾರೆ. ಆಮೇಲೆ ರೇಣುಕಾ ಅವರಿದ್ದಾರೆ, ಅವರು ಒಂದು ಬಸ್ ಕಂಡಕ್ಟರ್ ಕ್ಯಾರೆಕ್ಟರ್ ಬರ್ತಾರೆ. ಅಂಡ್ ರಾಘು ಆ, ರಾಮನಕೊಪ್ಪ ಅವರು ಪಿ ಸಿ ಕ್ಯಾರೆಕ್ಟರ್ ಬಂದು ಕಾಣಿಸ್ಕೊಂಡಿದ್ದಾರೆ. ತಬ್ಲಾ ನಾಣಿ ಅವರಿದ್ದಾರೆ. ಆ, ಇನ್ನೊಂದಷ್ಟು ಜನ ಆರ್ಟಿಸ್ಟ್ ಇದ್ದಾರೆ. ಅವರು ಕೆಲವು ಕಾರಣಗಳಿಂದ ಇವತ್ತು ಬರೋಕ್ಕಾಗಲಿಲ್ಲ. ತುಂಬ ವರ್ಷಗಳ ಹಿಂದೆ ನಾನು ಇದನ್ನ ಸಬ್ಜೆಕ್ಟ್ನ ನಾನು ಮಾಡ್ಕೊಂಡಿದ್ದಂಥದ್ದು. ಅಂಡ್ ಇದಕ್ಕೆ ಜೀವ ತುಂಬ್ತಾ ಹೋದ್ವಿ. ಯಾವಾಗ ಈ ಇತ್ತೀಚೆಗೆ ಆ, ಈ ರೀಲ್ಸು, ಆಮೇಲೆ ಕಾಮಿಡಿ ಜನ, ಅಂದರೆ action, web series, thrillers, horror, murder mysteries ಇದೆಲ್ಲ ಬರ್ತಾ ಇರ್ಬೇಕಾದ್ರೆ, ಈ ಸಬ್ಜೆಕ್ಟ್ ಯಾರು ಇಷ್ಟಪಡ್ತಾರೋ ಇಲ್ವೋ, ಇದನ್ನ ಹೆಂಗ್ ರಿಸೀವ್ ಮಾಡ್ತಾರೋ, ಇದು ತುಂಬಾ ಚೆನ್ನಾಗಿ ಬಂದಿದೆ ಅಂತ ನಾನು ಪ್ರೊಡ್ಯೂಸರ್ಸ್ ಹುಡುಕಾಟದಲ್ಲಿದ್ದಾಗ ಜನಾರ್ದನ್ ಸರ್ ಸಿಕ್ಕಿದ್ರು. ಈ ಸಬ್ಜೆಕ್ಟ್ ಮಾತಾಡಿ ಅವರು ಇದೇ ಚೆನ್ನಾಗಿದೆ. ನಾನು ಇಲ್ಲ ಸರ್, ಬೇರೆ ಹಾರರ್ ಒಂದಿದೆ ಅಥವಾ ಇನ್ನೊಂದು ಅಂದಾಗ, ಬೇಡ, ನನಗೆ ಈ ಥರ ಕಾಮಿಡಿ ಮಾಡಬೇಕು ಅಂತಾನೆ ಆ, ಮನಸ್ಸಿತ್ತು, ಇದು ಚೆನ್ನಾಗಿದೆ, ಇದು ಮಾಡೋಣ ಅಂತ ಹೇಳಿ ನನಗೆ ಪ್ರೋತ್ಸಾಹ ಬೆಂಬಲ ಕೊಟ್ಟರು. ಅಲ್ಲಿಂದ ಶುರು ಆಗಿದೆ ಜರ್ನಿ. ಸೊ ಹಾಗಾಗಿ ಇದರಲ್ಲಿ ನನಗೆ ಯಾವಾಗಲೂ ನನ್ನ ಒಬ್ಬ ನಿರ್ದೇಶಕನಾಗಿ ನಾನು ಆ ಪಾತ್ರನ ಬರಿಬೇಕಾದ್ರೆ ಇಂತಿಂಥವ್ರು ಅನ್ಕೊಂಡಿರ್ತೀನಿ. ಸೊ ಹಂಗಾಗಿ ಆ ಪಾತ್ರಕ್ಕೆ ಜೀವ ತುಂಬೋರು ಬೇಕು ಸರ್ ನನಗೆ ಈ ಕ್ಯಾರೆಕ್ಟರ್ಸ್. ಈಗ ತಾಯಿ ಪಾತ್ರದಲ್ಲಿ ಉಮಾಶ್ರೀ ಮೇಡಮ್ ಅವ್ರಿಗೆ ಹುಷಾರಿಲ್ಲ, ಹಂಗಾಗಿ ಇವತ್ತು ಅವರು ಬರೋಕ್ಕಾಗ್ಲಿಲ್ಲ. ಸೊ ಉಮಾಶ್ರೀ ಮೇಡಮು, ಆಮೇಲೆ ಆ, ಅಶೋಕ್ ಸರ್, ತಬ್ಲಾ ನಾಣಿಯವರು, ಆ, ಇಂತಿಂಥ ಕ್ಯಾರೆಕ್ಟರ್ಸ್ ಇವ್ರು ಮಾಡಿದ್ರೆ ಚೆನ್ನಾಗಿರುತ್ತೆ. ಚಿತ್ರಕಲಾ ಬಿರಾದಾರ್ ಮೇಡಮು, ಅವ್ರನ್ನ ಸಾಕಷ್ಟು ವರ್ಷಗಳ ಹಿಂದೆ ನಾವು ಅವ್ರ ಜೊತೆಲಿ ವರ್ಕ್ ಮಾಡಿದ್ದೀವಿ. So ಹಂಗಾಗಿ ಆ ಥರದ್ದೊಂದು ಪರಿಚಯ ಮೇಲೆ ಆ ಕ್ಯಾರೆಕ್ಟರ್ಗೆ ಅವ್ರು ತುಂಬಾ ಚೆನ್ನಾಗಿ ಸೆಟ್ ಆಗ್ತಾರೆ ಅಂತ ಇದೆಲ್ಲ ಹೇಳಿದಾಗ ಅವರು ಪ್ರೊಡ್ಯೂಸರ್ ಖುಷಿ ಆದ್ರು. ಅಂಡ್ ಇವತ್ತು ಈ ಸಂಜೆ ನಮ್ಮ ಜೊತೆಗೆ ನನ್ನ ಟೀಮ್ ಇದ್ದಾರೆ, ಅವ್ರನ್ನ ನೆನ್ಸ್ಕೊಳ್ಳೇಬೇಕು. ರಾಜಶೇಖರ್ ಬಂದಿಲ್ಲ ಸ್ಟೇಜ್ ಮೇಲೆ. ಆಕ್ಚುಲಿ ರಾಜಶೇಖರ್ ಒಬ್ಬ ಆರ್ಟಿಸ್ಟ್ ಆಗಿದ್ದಾರೆ, ಡೈರೆಕ್ಟರ್ ರಾಜಶೇಖರ್, ನಮ್ಮ ಉಂಡೆ ನಾಮ ಚಿತ್ರದ ನಿರ್ದೇಶಕರು. ಅವರು ಕೂಡ ಆ, ಈ ಚಿತ್ರದಲ್ಲಿ ಒಂದು ನಟನಾಗಿ ಬಂದಿದ್ದಾರೆ ನಮ್ಮ ಜೊತೆಗೆ. ಅಂಡ್ ಈ ಚಿತ್ರ ಡೈಲಾಗ್ಸ್ ಪ್ರಶಾಂತ್ ಅಂಡ್ ಅಭಿನಂದನ್ ಅಂತ ಅವರಿಬ್ರು ಇದಕ್ಕೆ ಡೈಲಾಗ್ಸ್ ಅನ್ನ ಒದಗಿಸಿದ್ದಾರೆ, ಸಂಭಾಷಣೆ.
ದಂಡಪಿಂಡಗಳು ಅಂತ. ಆವಾಗಲಿಂದ ನನಗೆ ಸತೀಶ್ ಬಗ್ಗೆ ಒಂದು ರೀತಿ ಅಭಿಮಾನ. ಒಳ್ಳೆ ಹುಡುಗ. ಆ, ಹರೀಶ್. ನಾನು ನನಗೆ ಫೋನ್ ಮಾಡಿ ಈ- ಈ ಚಿತ್ರದಲ್ಲಿ ಪಾತ್ರ ಮಾಡಬೇಕು ಅಂದಾಗ, ನಾನು ನಿನ್ನ ಚಿತ್ರದಲ್ಲಿ ಪಾತ್ರ ಮಾಡೋದ್ರಿಂದ ನಿನ್ಗೆ ಒಳ್ಳೇದಾಗೋದಾದ್ರೆ ಮಾಡ್ತೀನಪ್ಪ ಖಂಡಿತ ಅಂತ ಹೇಳಿದಾಗ ನನಗೆ ಪಾತ್ರದ ಬಗ್ಗೆ ವಿವರ ಹೇಳಿದ್ರು. ಆದರೆ ಈ ಹುಡುಗ ಡೈರೆಕ್ಷನ್ನು ಆ್ಯಕ್ಟಿಂಗು ಎರಡೂ ಒಟ್ಟಿಗೆ ಹೇಗಪ್ಪ ಜವಾಬ್ದಾರಿ ತಗೊಂಡಿದ್ದಾನೆ ಅಂತ ಯೋಚನೆ ಮಾಡಿದಾಗ, ನಾವು ಇಷ್ಟು ವರ್ಷ ಇಂಡಸ್ಟ್ರಿ ಇದ್ರೂ ನಾವು ಡೈರೆಕ್ಷನ್ ಮಾಡೋ ಧೈರ್ಯಕ್ಕೆ ಹೋಗಲೇ ಇಲ್ವಲ್ಲ. ಅದೇ ಒಂದು ಒಂದು ಸಮುದ್ರ ಇದ್ದ ಹಾಗೆ ನಿರ್ದೇಶನ. ಆದರೆ ಸೆಟ್ಟಲ್ಲಿ ನೋಡಿದಾಗ ಭಾಳ ಕಾನ್ಫಿಡೆಂಟ್ ಆಗಿ ಎಲ್ಲಾನು ಅರ್ಥ ಮಾಡಿಕೊಂಡು ಶಾಟ್ಗಳನ್ನ ಡಿವೈಸ್ ಮಾಡಿ ಕ್ಯಾಮ್ರಾಮನ್ಗೆ ಎಕ್ಸ್ಪ್ಲೈನ್ ಮಾಡಿ ಪಿಕ್ಚರ್ ಮಾಡ್ತಾ ಇದ್ದಾಗ ಒಂದು ಒಂದು ಕಾನ್ಫಿಡೆನ್ಸ್ ಬಂತು, ಮಾಡಬಲ್ಲ ಈ ವ್ಯಕ್ತಿ ಈ ಸಿನಿಮಾನ ಅಂತ. ಕಥೆ ಚೆನ್ನಾಗಿದೆ, ಪಾತ್ರವರ್ಗ ಚೆನ್ನಾಗಿ ಆಯ್ಕೆ ಮಾಡಿದ್ದಾರೆ, ನಿರ್ಮಾಪಕರು ಯಾವುದು ನಿರ್ಬಂಧ ಇಲ್ಲದೆ ಖರ್ಚು ಮಾಡ್ತಾ ಇದ್ದಾರೆ. ಹಾಗಾಗಿ ಈಗ ಕಾಮಿಡಿ ಸಿನಿಮಾಗಳಿಗೆ ಜನ ಇಷ್ಟಪಡುವಂಥ ಒಂದು ಟ್ರೆಂಡ್ ಇದೆ. ಹಾಗಾಗಿ ಈ ಸಿನಿಮಾ ಚೆನ್ನಾಗಿ ಮೂಡಿ ಬಂದು ಇದನ್ನು ಜನ ಸ್ವೀಕಾರ ಮಾಡಿ ನಿರ್ದೇಶಕರಿಗೆ, ನಿರ್ಮಾಪಕರಿಗೆ, ಕಲಾವಿದರಿಗೆ, ತಂತ್ರಜ್ಞರಿಗೆ, ಕಾರ್ಮಿಕರಿಗೆ, ಒಂದು ಸಿನಿಮಾ ಯಶಸ್ವಿ ಆದರೆ ಒಂದು ನೂರು ಕುಟುಂಬ ಊಟ ಮಾಡುತ್ತೆ.
ಎಲ್ಲ ಪತ್ರಕರ್ತರಿಗೂ, ಬಂಧು ಮಿತ್ರರಿಗೂ, ನಮ್ಮ ಕಲಾ ಬಳಗದವರಿಗೂ, ಮಾಧ್ಯಮದವರಿಗೂ ನಮಸ್ಕಾರ. ಮತ್ತು ಜನವರಿ ಇದು ಹೊಸ ವರ್ಷ ಆದ್ದರಿಂದ ಎಲ್ಲರಿಗೂ ಹೊಸ ವರ್ಷದ ಶುಭಾಶಯ. ಎಲ್ರಿಗೂ ಒಳ್ಳೆಯದಾಗಲಿ. ಇವತ್ತು ನಮ್ಮ ಹರೀಶ್ ರಾಜ್ರವರು, ಅವರು ನಮಗೆ ಬಹಳ ವರ್ಷದಿಂದ ಪರಿಚಯ. ಅವರ ಮೊದಲ ಒಂದೆರಡು ಚಿತ್ರದಲ್ಲಿ ಅವರು ನನ್ನನ್ನು ಪಾತ್ರ ಮಾಡಿಸಿದ್ರು. ಇದು ಒಂದು ಇದು ಈ ಚಿತ್ರದಲ್ಲಿ ಕರೆದಾಗ ನನಗೆ ಮಾಡ್ತೀನಿಪ್ಪ ಅಂದ್ಮೇಲೆ ನಾನೇನು ಯಾವತ್ತಷ್ಟೇ, ಯಾಕೆಂದರೆ ನನಗೆ ಎಪ್ಪತ್ತೈದು ವರ್ಷ ಆಯಿತು ಬಣ್ಣದ ಬದುಕು ಬಂದು. ಇವತ್ತವರೆಗೂ ನಮ್ಮ ಮನೇಲಿ ಕೂತ್ಕೋಬೇಕು ಅಂದರೆ ಭಾಳ ಬೇಸರ ಆಗುತ್ತೆ. ಸುಮ್ಮನೆ ಕೂತ್ಕೋಬೇಕು, ಏನಾದರೂ ಒಂದು ವೇದಿಕೆ ನಾಟಕದಲ್ಲಾಗಲಿ ಸೀರಿಯಲ್ಲಾಗಲಿ ಕ್ಯಾಮ್ರಾ ಮುಂದಾಗಲಿ ಇರಬೇಕು. ನಾನು ಏನೋ ಕೆಲಸ ಮಾಡ ಅವತ್ತು ಒಂದು ದಿವಸ ನಾನು ಕೆಲಸ ಮಾಡಿದ್ರೆ ಒಂದು ಹತ್ತು ದಿವಸದ ಆರೋಗ್ಯ ನನಗೆ ಇದಾಗತ್ತೆ. ಭಗವಂತ ನಮ್ಮ ಹರೀಶ್ ರಾಜ್ರವರ ಪ್ರಯತ್ನಕ್ಕೆ ಒಳ್ಳೇದಾಗಲಿ ಭಗವಂತ. ಯಾಕೆಂದರೆ ಅವರಿಗೆಲ್ಲ ಒಂದು ಸಿನಿಮಾದಲ್ಲಿ ಸಾಕಷ್ಟು ಸೈಕಲ್ ಹೊಡೆದಿದ್ದಾರೆ, ಅದ ಸಾರ್ಥಕತೆ ಆಗಬೇಕು, ಒಳ್ಳೇದಾಗಬೇಕು. ಪಾಪ ಅವರು ಎಷ್ಟು ಕಷ್ಟಪಟ್ಟದಕ್ಕೆ ಸಾರ್ಥಕತೆ ಆಗಬೇಕು. ಖಂಡಿತ ಹೇಳಿದ್ರೆ ಆ ವೆಂಕಟೇಶಯ್ಯ, ತಿರುಪತಿ ವೆಂಕಟರಮಣ ಸ್ವಾಮಿ ಖಂಡಿತ ಅವರಿಗೆ ಒಳ್ಳೇದು ಮಾಡ್ತಾನೆ. ಹಾಂ, ನಾಳೆ ವೈಕುಂಠ ಏಕಾದಶಿ. ನಮ್ಮ ಜನಾರ್ದನ್ರವ್ರಿಗೆ ನೋಡಿ, ಹೆಸರೇ ಜನಾರ್ದನ್ ಅವರು, ಹರೀಶ್ ರಾಜ್ ಇವರಿಗೆಲ್ಲ ಒಳ್ಳೇದಾಗಲಿ. ಆ ಚಿತ್ರತಂಡ ನಿಜವಾಗ್ಲೂ ಎಲ್ಲರೂ ಸಹ ತಾಂತ್ರಿಕರಾಗಲಿ ಕಲಾವಿದರಾಗಲಿ ಬಹಳ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಭಗವಂತ ಒಟ್ಟಿನಲ್ಲಿ ಹೇಳಬೇಕು ಅಂದರೆ ಅವರ ಚಿತ್ರತಂಡಕ್ಕೆ, ಅವರ ಚಿತ್ರಕ್ಕೆ ಯಶಸ್ಸು ಸಿಗಲಿ ಅಂತ ನಾನು ಕೇಳ್ಕೊಳ್ತೀನಿ. ಜೈ ಕರ್ನಾಟಕ ಮಾತೆ.
Thank you sir.
ನಮಸ್ಕಾರಗಳು. ನಾನು ಮೊನ್ನೆ ಶೂಟಿಂಗ್ ಮುಗಿಸ್ಕೊಂಡು ಬಂದ ಮೇಲೆ ನನಗೆ ಅರಿವಾಗಿದ್ದು, ಸುಮಾರು ವರ್ಷಗಳ ಹಿಂದೆ ನಾನು ಇದರಲ್ಲೂ ಅವ್ರ ಅತ್ತೆ, ಅಂದರೆ ಹೆಣ್ಣು ಹೆಣ್ಣಿನ ತಾಯಿ, ಅವರ ಹೆಂಡತಿ ತಾಯಿ ಅನ್ನೋ ಥರ ಕತೆ. ಆದರೆ ಎಷ್ಟೋ ವರ್ಷಗಳಿಂದ ನನಗೆ ನೆನಪಿಲ್ಲ, ಹತ್ತು ಹನ್ನೆರಡು ವರ್ಷನೋ ಜಾಸ್ತಿನೋ ಅಷ್ಟು ವರ್ಷಗಳಿಂದ ಒಂದು ಐದೊಂದ್ಲೇ ಐದು ಅಂತ ಒಂದು ಸಿನಿಮಾದಲ್ಲಿ ನಾನು ಅವ್ರಿಗೆ ಅತ್ತೆಯಾಗಿ ಮಾಡಿದ್ದೆ. ಅದು ಕ್ಲಿಪ್ಪಿಂಗು ಸಿಕ್ತು, ಆಮೇಲೆ ಕಳಿಸ್ದೆ ಅವ್ರಿಗೂ. ಅಯ್ಯೋ ಹೌದಲ್ವಾ, ನೀವೇ ಅಲ್ವಾ ಇದು ಅಂತ ಅವರು ಆಶ್ಚರ್ಯಪಟ್ರು. ಸೊ ಅಂದ್ರೆ ಋಣಾನುಬಂಧ, ಅದೇ ಪಾತ್ರ, ಅದೇ ಥರದೊಂದು ಮತ್ತೊಂದು ಪಾತ್ರ. ಬಟ್ ಇದರಲ್ಲಿ ಅದು ಕಾಮಿಡಿ ಫಿಲ್ಮೇ. ನಾನು ಕಾಮಿಡಿ ಫಿಲ್ಮ್ಗಳನ್ನು ಮಾಡಿರೋದು ತುಂಬಾ ಕಡಿಮೆ, ತುಂಬಾ ಸೀರಿಯಸ್ ತಾಯಿ ಪಾತ್ರಗಳನ್ನು ಮಾಡಿದ್ದೀನಿ. ರೊಮ್ಯಾಂಟಿಕ್ ಕಾಮಿಡಿ ಜಾನರಲ್ಲಿ ಬರುವಂಥ ಈ ವೆಂಕಟೇಶಾಯ ನಮಃ ವೆಂಕಟೇಶಾಯ ನಮಃ ಈ ಸಿನಿಮಾ ನನ್ ನನ್ಗನ್ಸುತ್ತೆ ಈಗ ಎಷ್ಟೋ ಸೀರಿಯಸ್ ಸಿನಿಮಾಗಳ ಆಗಿರ್ಬೋದು, ಥ್ರಿಲ್ಲರ್ ಆಗಿರ್ಬೋದು, ಎಲ್ಲಾನು ಒಂಥರ ಟೆನ್ಷನ್ ಕೊಟ್ಟರೆ ಈ ಸಿನಿಮಾ ಫುಲ್ ಮೀಲ್ಸ್. ಅಂದ್ರೆ ನನ್ನ ನನ್ನ ಪ್ರಕಾರ, ನಾನು ಕತೆ ಕೇಳಿರೋ ಪ್ರಕಾರ, ಟೀಸರ್ ನೋಡಿರೋ ಪ್ರಕಾರ, ನನ್ನ ಒಂದು ಅಂದಾಜಿನ ಪ್ರಕಾರ ಇದು ಅಂದ್ರೆ ಇಮೋಷನ್ಸ್ ಆಗಿರ್ಬೋದು, comedy out and out comedy ಆಗಿರ್ಬೋದು, ರೊಮ್ಯಾನ್ಸ್ ಆಗಿರ್ಬೋದು, ಎಲ್ರಿಗೂ ಒಂದು ಫುಲ್ ಮೀಲ್ಸ್ ಓದು ಪ್ರೇಕ್ಷಕರಿಗೆ ಒದಗ ಒದಗಿಸುತ್ತೆ. ಕನ್ನಡ ಪ್ರೇಕ್ಷಕರಿಗೆ ಯಾವುದೇ ಬರೀ ನೀವು ಕಾಮಿಡಿ ಅಂತಾನೆ ಬಂದರೂ ಕೂಡ ಇದರಲ್ಲಿ ಎಲ್ಲ ಆಯಾಮಗಳನ್ನ ಕಥೆಲಿ ತಗೊಂಡು ಬಂದಿದ್ದಾರೆ. ಸೊ.
ಹರೀಶ್ ರಾಜ್ ಒಬ್ರು ನನ್ನ ಪ್ರಕಾರ ವರ್ಸಟೈಲ್ ನಟ ಅಂತ. ಅಂದ್ರೆ ಯಾವುದೇ ಪಾತ್ರ ಕೊಟ್ಟರು ನಿಭಾಯಿಸುವಂತಹ ಒಬ್ಬ ಆ, ವಿಶೇಷವಾದ ನಟ. ಅವ್ರ ಜೊತೆ ನಾನು ಈ ಚಿತ್ರದಲ್ಲಿ ಅಭಿನಯಿಸಿರೋದು ನನಗೆ ತುಂಬಾ ಖುಷಿ ಕೊಟ್ಟಿದೆ. ಹಾಗೇನೆ ಎಲ್ಲಕ್ಕಿಂತ ವಿಶೇಷ ಈ ಚಿತ್ರದಲ್ಲಿ ಅಂದ್ರೆ ತಬಲಾ ನಾಣಿ ಅವರು. ಅಣ್ಣ, ಅವತ್ತು ಒಂದಿನ ಅಷ್ಟೇ ಅವ್ರ ಜೊತೆ ಆಕ್ಟ್ ಮಾಡಿದ್ದು. ವಿಶೇಷವಾದ ಪ್ರತಿಭೆ. ಆ ಕೋ ಆಕ್ಟರ್ನ ಎಷ್ಟು ಸಪೋರ್ಟ್ ಮಾಡ್ತಾರೆ ಅಂದ್ರೆ, ಆ ತರ ವ್ಯಕ್ತಿ ನಾನು ನೋಡೇ ಇಲ್ಲ ಇದುವರೆಗೂ ಸಿನಿಮಾದಲ್ಲಿ. ಅಂದ್ರೆ ಅಷ್ಟು ವಿಶೇಷವಾಗಿ ನಮ್ಗೆ ಸಪೋರ್ಟ್ ಮಾಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಮಾಡಿದ್ವಿ ಆ ಸೀನ್ಗಳು ರಾತ್ರಿ ಶೂಟ್ ಇದ್ದಿದ್ದು. ಸೊ ಇದೆಲ್ಲ ಮೆಮೊರಬಲ್. ಈ ತರ ದೊಡ್ಡ ದೊಡ್ಡ ಆಕ್ಟರ್ ಜೊತೆ ಅವಕಾಶ ನಮ್ಗೆ ಸಿಗ್ತಾ ಇದೆ. ನಾನು ತುಂಬಾ ಖುಷಿಯಾಗಿದ್ದೀನಿ ಅಣ್ಣ. ಈ ತರದ ಸಪೋರ್ಟ್ ನಮ್ಗಂತ ಕೊಟ್ಟಿದ್ದಕ್ಕೆ ಧನ್ಯವಾದ ಜನಾರ್ದನ್ ಸರ್ಗೆ. ಹಾಗೆ ಎಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತೀನಿ. Thank you so much.
ಎಲ್ಲ ಮೀಡಿಯಾದವರಿಗೂ ನಮಸ್ಕಾರ. ಆ, ನನಗೆ ಹರೀಶ್ ರಾಜ್ ಸರ್ ಈ ಒಂದು ಪಾತ್ರ ಕೊಟ್ಟಿದ್ದಾರೆ. ಆ ಪಾತ್ರದ ಮುಸ್ಲಿಂ ಕ್ಯಾರೆಕ್ಟರ್. ಬೇರೆ ರೀತಿ ಎಲ್ಲ ಪಾತ್ರ ಸಿಗತ್ತೆ, ಬಟ್ ಮುಸ್ಲಿಂ ಕ್ಯಾರೆಕ್ಟರ್ ಬಹಳ ಕಡಿಮೆ ಆಗಿ ಸಿಗತ್ತೆ. ಸೊ ಅವ್ರು ಹೇಳಿದಾಗ ನಂಗೆ ಬಹಳ ಖುಷಿ ಆಯಿತು. ಎರಡು ಮಾತಿಲ್ಲದೆ ಒಪ್ಕೊಂಡಿದ್ದೀನಿ. ತುಂಬ thank you sir, ನನಗೆ ಈ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ.
ನಮಸ್ಕಾರ ಆ್ಯಂಡ್ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. It's I'm I'm a professional model, but acting ಅನ್ನೋದು ನನಗೆ ಎ ಬಿ ಸಿ ಡಿನೂ ಗೊತ್ತಿಲ್ಲ. So but he trusted me. ಇವೊಂದು ಚಿಕ್ಕ ಪಾತ್ರ ಆದ್ರೂ he trusted me and he gave me that role. Thank you so much for it. So it's an experience for me. So ನಾವು ಗೋಯಿಂಗ್ ಫಾರ್ವರ್ಡ್ ನನ್ಗೆ ಈಸಿ ಆಗುತ್ತೆ. So thank you so much.
Thank you.
ನಮಸ್ಕಾರ, thank you. ನಮಸ್ಕಾರ ಎಲ್ರಿಗೂ. ನನ್ನ ಹೆಸರು ಪ್ರಕೃತಿ ಅಂತ. ಆ, ಇದು ಬಂದು ಆ, ನಾನು ಆಕ್ಚುಲಿ ಇಂಡಸ್ಟ್ರಿಗೆ ಹೊಸಬ್ಳು. ಸೊ ನಂದು ಯಾವ್ದು ಮೂವಿ ಇನ್ನೂ ರಿಲೀಸ್ ಆಗಿಲ್ಲ, but I am really grateful, ಯಾಕೆಂದ್ರೆ ಸರ್ ನನ್ನಲ್ಲಿ ಒಂದು ಟ್ಯಾಲೆಂಟ್ ಇದೆ ಅಂತ ಗುರುತಿಸಿ ನನಗೆ ಹೀರೋಯಿನ್ ಪಾತ್ರ ಕೊಟ್ಟಿರೋದಕ್ಕೆ. ಆ, ಹೊಸ ವರ್ಷಕ್ಕೆ I think this is a very good news for me. So ಈ ಒಂದು ಪ್ರೆಸ್ ಮೀಟು ಜಾನ್ವರಿನಲ್ಲಿ ಈ ವರ್ಷದಲ್ಲಿ ಸ್ಟಾರ್ಟಿಂಗ್ ಅಲ್ಲಿ ಆಗ್ತಿದೆ ಅಂದ್ರೆ ತುಂಬಾ ಖುಷಿ ವಿಷಯ ನನಗೆ. I am very excited. ನಿಮ್ಗೂ ಗೊತ್ತಾಗ್ತಿದೆ ಎಷ್ಟು ಚೆನ್ನಾಗಿ ಮಾತಾಡಿ ಎಲ್ರು, ನಾನು ಇವಾಗ ಹೇಗೆ ಮಾತಾಡ್ತಿದ್ದೀನಿ ಅಂತ. But this is just pure excitement, happiness ನನಗೆ. ಅಂಡ್ ಎಷ್ಟು ಸೀನಿಯರ್ ಆರ್ಟಿಸ್ಟ್ಗಳ ಜೊತೆ ನಾನು ಶೇರ್ ಸ್ಟೇಜ್ ಶೇರ್ ಮಾಡ್ತಿದ್ದೀನಿ ಅನ್ನೋದು I am extremely happy. ಇದೆಲ್ಲದಕ್ಕೂ ಕಾರಣ ಬಂದು ಜನಾರ್ದನ್ ಸರ್ ಮತ್ತೆ ಹರೀಶ್ sir. So thank you so much for this opportunity. ಅಲ್ಲಿಗೆ ನನ್ನ ಮಾತನ್ನ ಮುಗಿಸ್ತೀನಿ.
ಚಿತ್ರದ
ನಮ್ಮ ಹರೀಶ್ ರಾಜ್ ಅವರು ಫಸ್ಟ್ ಕತೆ ಹೇಳಿದ್ದು ನನಗೇನೆ ಆ್ಯಕ್ಚುಲಿ. ಈ ಥರ ಒಂದು ಥ್ರೆಡ್ ಮಾಡ್ಕೊಂಡಿದ್ದೀನಿ, ಬರಬೇಕು ಅಂತ. ಮನೆಗೆ ಒಂದೊಂದು ಎರಡು ಮೂರು ಅವರ್ ಕೂತ್ಕೊಂಡ್ವಿ. ಚೆನ್ನಾಗಿ ಮಾಡಿದ್ದಾರೆ ಕತೆ, ತುಂಬ ಚೆನ್ನಾಗಿದೆ. ವೆಂಕಟೇಶಾಯ ನಮಃ. ವೆಂಕಟೇಶನಿಗಿಬ್ಬರೇ, ಇವ್ರಿಗಿಬ್ರು ಸಾಕಾಗಲ್ಲ ಈ ಸಿನಿಮಾದಲ್ಲಿ ಅಲ್ಲ? ಎಷ್ಟು
ಏಳೆಂಟು ಜನ ಮೇಲಿದ್ದಾರೆ.
ಅವ್ರು ಎಷ್ಟು ಒಳ್ಳೆಯರು ಅಂತ ನೀವು ಆಗಲೇ ಅರ್ಥ ಮಾಡಿ. ಹಾ?
ಕೃಷ್ಣಾಯ ನಮಃ ಅಂತ ಇಡ್ಬೋದಾಯ್ತು.
ಆ?
ಕೃಷ್ಣಾಯ ನಮಃ ಅಂತ ಇಡ್ಬೋದಿತ್ತಲ್ಲ.
ಅಲ್ವಾ? ವೆಂಕಟೇಶ ಕೃಷ್ಣ ಎರಡು ಒಂದೇ ಅಲ್ವಾ? ಅದಕ್ಕೆ ಈ ತರ ಯಾಮಾರಿಸ್ತಾರೆ. ದೃಶ್ಯಗಳನ್ನ ತುಂಬಾ ಚೆನ್ನಾಗಿ ಕಟ್ಕೊಟ್ಟಿದ್ದಾರೆ. ಅವರಿಗೆ ಹಾಸ್ಯ ಪ್ರಜ್ಞೆ ಜಾಸ್ತಿ. ಅವ್ರು ಹೇಳಿದಾಗೆ ಸೀನ್ಗಳನ್ನ ಸ್ಪಾಟಲ್ಲಿ ತುಂಬಾ ಇಂಪ್ರೂವ್ ಮಾಡ್ತಾ ಇದ್ವಿ. ಸಖತ್ತಾಗಿತ್ತು. ನಮ್ಮ ರಾಜಶೇಖರ್.
ರಾಜಶೇಖರ್.
ಒಂದನೇ ಕ್ಲಾಸ್ಗೆ ಹೋದ್ರ? ಹೌದಾ? ಹ್ಞೂ. ರಾಜಶೇಖರ್ ಅವರು ಒಳ್ಳೆ ಅವರು ಒಳ್ಳೆ ರೈಟ್ರು. ಸೊ ನಮ್ಮ ಕಾಂಬಿನೇಷನ್ ಹಾಕ್ಬಿಟ್ಟಿದ್ದಾರೆ. ನಮ್ಮ ಟೀಮ್ ಹೆಂಗೆ ಅಂದ್ರೆ, ಬರೀ ಇಡ್ಲಿ ವಡೆ ತಿಂದು ಜೊತೆಲಿ ಕುತ್ಕೊಂಡಂತ ಅಸಿಸ್ಟೆಂಟ್ ಡೈರೆಕ್ಟರ್ಗಳು. ಯಾವ್ದೋ ಒಂದು ಒಳ್ಳೆ ಟೈಟ್ಲ್ ಹೇಳ್ರು, ಜನ ಆಸೆ, ಆ ಟೈಟ್ಲ್ ನೋಡ್ತಿದ್ದಂಗೆ ಒಳಗೆ ಬರ್ಬೇಕು ಕಣೋ, ಆ ಥರ ಟೈಟ್ಲ್ ಹೇಳ್ರು ಅಂದ್ರೆ, ಸರ್ ನಾನು ಹೇಳ್ತೀನಿ ಅಂತ. ಏನಪ್ಪ, ಒಳಗೆ ಬನ್ನಿ ಅಂತ, ಉಗ್ಗೆಮಕ್ಕೆ ಒಳಗೆ ಬನ್ನಿ ಅಂತ ಬೋರ್ಡ್ ಹಾಕ್ತಾರೆ, ಸಿನಿಮಾ ಹೆಸರು ಇಡ್ತಾರಲ್ಲಿ. ಸೌಂಡಿಂಗ್ ಇರಬೇಕು, ಕೇಳಿದ್ರೆ ಒಳ್ಳೆ ಸೌಂಡಿಂಗ್ ನೋಡು, ಹಸಿರು ತೋರಣ, ಸಾಕ್ಷಾತ್ಕಾರ, ಭೂತಯ್ಯನ ಮಗ, ಈ ತರ ಸೌಂಡಿಂಗ್ ಆಗಿರ್ಬೇಕು. ಇನ್ನೊಬ್ಬ ನಾನು ಸರ್ ನಾನು ಇಲ್ಲಿ ಹೇಳೋ ಡಮ್, ಯಾಕೋ ಸೌಂಡ್ ಆಗಿರ್ಬೇಕು ಅಂತ. ನಿಮ್ಮನ್ನೆಲ್ಲ ಕಟ್ಕೊಂಡು ಯಾವಾಗ ನಾನು ರಾಜ್ಯ ಪ್ರಶಸ್ತಿ ತಗೊಳ್ಳೋದಲ್ಲಿ ಆ ಅಂತ ಟೀಮ್ ಕಟ್ಕೊಂಡು ಕೆಲಸ ಮಾಡುವಂಥ ಡೈರೆಕ್ಟರ್ ನಾನು. ಜೊತೆಗೆ ಒಂದು ಕಣ್ಣಿಲ್ಲ ಮಾಡ್ಬಿಟ್ಟವ್ರೆ. ಯಾಕೆ ಸರ್ ಅಂತ ಕೇಳಿದೆ, ಕ್ಯಾಮ್ರಾಮನ್ ಒಂದೇ ಕಣ್ಣಲ್ಲಿ ನೋಡೋದು, ನಿಮಗೂ ಒಂದೇ ಕಣ್ಣಿರ್ಲಿ ಅಂತ ಅವ್ರ ಉದ್ದೇಶ ಇರ್ಬೋದು.